ಸುಮಾರು ಹದಿನೈದು ವರ್ಷಗಳಿಂದ ರಾಯಚೂರು ಜಿಲ್ಲೆಯ ಪಾಮನಕಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ಪರಿಚಾರಕನಾಗಿ ಕಾರ್ಯನಿರ್ವಹಿಸ್ತಾ ಇರುವ ಸೂಗಪ್ಪನು ಗ್ರಾಮ ಪಂಚಾಯಿತಿಯ ಕಚೇರಿಯನ್ನೇ ಬಾರ್ ಶಾಪ್ ಆಗಿ ಮಾಡಿಕೊಂಡು ರಾಜರೋಷವಾಗಿ ಮದ್ಯಪಾನ ಮಾಡ್ತಾ ಇರುವ ವಿಡಿಯೋ ಹಾಗೂ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಸೂಗಪ್ಪ ಪರಿಚಾರಕನು ಸಾರ್ವಜನಿಕ ಸೇವಕನಾಗಿ ಕಚೇರಿಯ ಸಮಯದಲ್ಲಿ ಕಚೇರಿಯಲ್ಲಿಯೇ ಕುಳಿತು ಮದ್ಯಪಾನ ಮಾಡುವುದು ಮಾಮೂಲಿ ಎಂದು ಸ್ಥಳೀಯ ಸಾರ್ವಜನಿಕರೊಬ್ಬರು ತಿಳಿಸಿದ್ದು, ಕಂಡು ಕಾಣದಂತೆ ಈ ಕಚೇರಿಗೆ ಬಂದಂತಹ ಪಿಡಿಒ ಅವರು ಸುಮ್ಮನಿರಬೇಕಾದ ಸ್ಥಿತಿ ಇದೆ ಎಂದು ನೌಕರ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಈ ಹಿಂದೆ ಕರ್ತವ್ಯ ನಿರ್ವಹಿಸಿದ ಇದೇ ಗ್ರಾಮ ಪಂಚಾಯಿತಿಯ ಇಬ್ಬರು ಪಿಡಿಒ ಅವರ ಮೇಲೆ ಫೋನ್ ಸಂಭಾಷಣೆಯ ಮೂಲಕ ಮತ್ತು ಹಾಗೂ ಇತರೆ ಮಾರ್ಗಗಳ ಮುಖೇನ ಟ್ರ್ಯಾಪ್ ಮಾಡಿಸಲಾಗಿದೆ ಎನ್ನುವ ಗಂಭೀರ ಆರೋಪಗಳು ಕೂಡ ಕೇಳಿಬಂದಿದ್ದು, ಪಾಮನಕಲ್ಲೂರು ಗ್ರಾಮ ಪಂಚಾಯಿತಿಗೆ ಯಾವೊಬ್ಬ ಪಿಡಿಒ ಅವರು ಕರ್ತವ್ಯಕ್ಕೆ ಹಾಜರಾಗಲು ಭಯಪಡ್ತಾ ಇದ್ದಾರೆ. ತಾಲೂಕು ಪಂಚಾಯಿತಿ ಆಗಲಿ ಜಿಲ್ಲಾ ಪಂಚಾಯಿತಿಯ ಅಧಿಕಾರಿಗಳು ಆಗಲಿ ಈತನ ಅವಾಂತರಗಳ ಬಗ್ಗೆ ಗೊತ್ತಿದ್ರೂ ಕೂಡ ಸುಮ್ಮನಿರೋದು ಅನುಮಾನಕ್ಕೆ ದಾರಿ ಮಾಡಿದೆ. ಹಾಗೂ ಸ್ಥಳೀಯ ಕೆಲವು ಜನಪ್ರತಿನಿಧಿಗಳ ಬೆಂಬಲ ಸೂಗಪ್ಪನಿಗಿದ್ದು, ಇದೇ ಹುಮ್ಮಸ್ಸಿನಿಂದ ನನ್ನ ಯಾರೂ ಏನೂ ಮಾಡಲಾರಲ್ಲ ಎನ್ನುವ ಹುಮ್ಮತನ ಸೂಗಪ್ಪನಿಗಿದೆ. ಆತ ಗ್ರಾಮ ಪಂಚಾಯಿತಿಯಲ್ಲಿ ಮದ್ಯಪಾನ ಮಾಡಿರುವುದು ಹಾಗೂ ಈ ಹಿಂದೆ ಗಣ್ಯ ನಾಯಕರ ಭಾವಚಿತ್ರಗಳಿಗೂ ಅಗೌರವ ತೋರಿರುವ ಆರೋಪ ಈ ಸೂಗಪ್ಪ ಮೇಲೆ ಎಂದು ಹೆಸರು ಹೇಳಚ್ಚಿಸಿದ ಸ್ಥಳೀಯರೊಬ್ಬರು ಮಾಹಿತಿ ನೀಡಿದ್ದಾರೆ. ಮಹಿಳೆಯರು, ವೃದ್ಧರು ಸೇರಿದಂತೆ ನೂರಾರು ಜನ ಗ್ರಾಮ ಪಂಚಾಯಿತಿಯ ಸೇವೆ ಪಡೆಯಲು ನೂರಾರು ಜನ ಬರ್ತಾ ಇದ್ದು, ಈ ಸೂಗಪ್ಪನ ಕರ್ಮಕಾಂಡದಿಂದಾಗಿ ಕಚೇರಿಗೆ ಬಾರದೆ ಇರುವಂತಹ ಸ್ಥಿತಿ ಪಾಮನಕಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಾಗಿದೆ. ಸಾರ್ವಜನಿಕ ಸೇವೆಯನ್ನು ದುರುಪಯೋಗಪಡಿಸಿಕೊಂಡ ಸೂಗಪ್ಪನ ವಿರುದ್ಧ ತಾಲೂಕು ಪಂಚಾಯಿತಿಯಾಗಲಿ ಜಿಲ್ಲಾ ಪಂಚಾಯಿತಿಯಿಂದಾಗಲಿ ಯಾವುದೇ ಕ್ರಮ ಕೈಗೊಳ್ಳದಿರುವುದು.